ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸೈಟ್ ನಂಬರ್ ಟೂ ಅಲ್ಲಿದ್ದೇನೆ. ಅಂದರೆ ಈ ಸೈಟಲ್ಲಿ ಕ್ವೀನ್ ಲೆಸ್ ಇದ್ದು, ಅಂದರೆ ಪಾಲು ಮಾಡಿದೆ. ಪಾಲು ಮಾಡಿದ್ರಲ್ಲಿ ರಾಣಿ ಆದಂಥದ್ದು ಇಲ್ಲಿ ಒಂದಿದೆ, ಇನ್ನೊಂದು ಆಚೆದೆ, ಎರಡೇ ಬಾಕ್ಸ್. ಇನ್ನೊಂದು ಸೈಟನ್ನು ಮುಂದಿನ ವಿಡಿಯೋದಲ್ಲಿ ನೋಡುವ. ಈಗ ಈ ಸೈಟಿಗೆ ಬಾಕ್ಸ್ ಓಪನ್ ಮಾಡಿ ನೋಡುವ. ಅಂದರೆ ಈ ಬಾಕ್ಸಿಗೆ ಓಪನ್ ಮಾಡಿದ್ದೆ ನೋಡಿ. ಇದು ಲಾಸ್ಟ್ ಟೈಮ್ ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಆವಾಗ ಖಾಲಿ ಫೋರ್ ಫ್ರೇಮ್ಸ್ ತ್ರೀ ಫ್ರೇಮ್ಸ್ ಇತ್ತು. ಈಗ ಒಂದು ಫ್ರೇಮ್ ಬಿಲ್ಟ್ ಆಗಿದೆ, ನಾಲ್ಕು ಫ್ರೇಮ್ ಮೊಟ್ಟೆ ಇದೆ. ಒಂದು ಫ್ರೇಮ್ ಮತ್ತೆ ತೋರಿಸ್ತೇನೆ ಈ ಫ್ರೇಮನ್ನು. ಹಾಗೂ ಈ ಫ್ರೇಮನ್ನು ಕಟ್ತಿದೆ, ಈ ಫ್ರೇಮನ್ನು ಅರ್ಧ ಕಟ್ಟಿ ಆಯಿತು. ಈಗ ಈ ಒಂದು ಫ್ರೇಮನ್ನು ನೋಡುವ. ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಆಗಿಕೊಳ್ಳಿ. ಇದು ಈ ಕಾಲನಿ ಸ್ವಲ್ಪ ಡಿಸ್ಟರ್ಬ್ ಆಗೋದು ತುಂಬ ಜಾಸ್ತಿ. ಹೀಗೆ ಡಿಸ್ಟರ್ಬ್ ಆಗಿ ಅಂದರೆ ರಾಣಿ ಮೊಟ್ಟೆ ಇಟ್ಟಿದೆ ಅಂತ ನೋಡಲಿಕ್ಕೆ ಹೋಗಿ ಪಲಾಯನ ಮಾಡಿತ್ತು, ಮತ್ತೆ ಹಿಡಿದು ಹಾಕಿದೆ. ಹೇಗೋ ಇದೆ ಈಗ. ಅಂದರೆ ಜೇನಿನ ಇಳುವರಿ ಗೊತ್ತಿಲ್ಲ, ಅಂದರೆ ಕಾಡಿಂದ ಹಿಡಿದಂಥದ್ದು. ಹೋದ ವರ್ಷ ನೋಡಿ ಕ್ವೀನ್ ಇದೆ, ಇಲ್ಲೇ ಹೋಗ್ತಿದೆ. ನಾನು ಆಗ ಕೂಡ ನೋಡಿದ್ದೆ, ಹಾಗೆ ಈ ಫ್ರೇಮ್ ತೆಗೆದದ್ದು. ನೋಡಿ ಕಪ್ಪು ಕ್ವೀನ್, ಸರಿ ನೋಡಿ ಯಾವ ಥರ ಇದೆ ಅಂತ ನೋಡಿ. ಕಣಗಣ ಗಮನಿಸಿದ್ದೆ, ಮೊಟ್ಟೆ ಇಡಲಿಲ್ಲ, ಅಲ್ಲಿ ಮೊಟ್ಟೆ ಇತ್ತಲ್ಲ ಹಾಗೆ ನೋಡಿ ಈ ಥರ ಇದೆ. ಅಲ್ಲಿ ಕೂಡ ಮೊಟ್ಟೆ ಇಟ್ಟಾಗಿದೆ ಅಂತ ಅಲ್ಲಿ ಗಮನಿಸಿ ಗಮನಿಸಿದ್ದು ನೋಡಿ. ಇದು ನೋಡಿ ಅಲ್ಲಿ ಮೊಟ್ಟೆ ಇಟ್ಟಿದ್ದು, ಇಲ್ಲೆಲ್ಲ ಹೋಯಿತು, ಅದು ಡಿಸ್ಟರ್ಬ್ ಆಯಿತು, ಹಾಗೆ ಹೋಯಿತು. ಎಲ್ಲಿಗೆ ಹೋಯಿತು? ರಾಣಿ ಎಲ್ಲಿಗೆ ಹೋಯಿತು? ಹೋಯ್ತದ ಆಚೆ. ಈಗ ಈಗ ಇದನ್ನು ನಾನು ಇದ್ದ ಹಾಗೆ ಇಡುತ್ತಿದ್ದೇನೆ ಸ್ನೇಹಿತರೆ. ಇದನ್ನು ಸರಿ ಮಾಡಿ ಇಡುವಂಥದ್ದು. ಇನ್ನೊಂದು ಬಾಕ್ಸ್ ಎಲ್ಲಿದೆ ಅಂದರೆ ಇದರ ಈ ಸೈಡ್, ಇದು ಸೈಟ್ ನಂಬರ್ ಟು. ಇದು ಸೈಟ್ ನಂಬರ್ ಟೂ ಅಷ್ಟೇ, ಆದರೆ ಈಚೆ ಬಾಕ್ಸ್ ಇಟ್ಟದ್ದು ನಾನು ಲಾಸ್ಟ್ ಟೈಮ್. ಅಂದರೆ ಇದು ನಾನೀಗ ವೀಡಿಯೋ ಮಾಡ್ತಿರೋದೆಲ್ಲ ಮನೆ ಕಡೆ, ಅಂದರೆ ಮನೆ ಕಡೆ ಒಂದೊಂದು ಮೂಲೆ ಮೂಲೆಯಲ್ಲಿ ಇಟ್ಟಂಥದ್ದು ಜೇನೆಲ್ಲ. ಒಂದು ಕಡೆ ಜಂಗಲಲ್ಲಿ ಅಂದರೆ ಫಾರೆಸ್ಟಿಂದ ಜೇನು ಬರ್ತದೆ ಒಂದು ಮೂರು ಪೆಟ್ಟಿಗೆಯಿಂದ, ಇನ್ನು ಮೂರು ಪೆಟ್ಟಿಗೆಯಿಂದ ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಜೇನು ಬಂತು ಬರುವ ರೀತಿ ಅಂದರೆ ತೋಟದಲ್ಲಿ ಇಟ್ಟಂಥದ್ದು ಜಾಗ ಒಂದರಲ್ಲಿ ನೋಡಿದ್ರಲ್ಲ. ಇನ್ನೊಂದು ಜಾಗ ಮೂರಲ್ಲಿ ರಬ್ಬರ್ ತೋಟ ಬರುವ ಥರ ಸೈಡಲ್ಲಿ ಇದೆ.
ಜಾಗ ನಾಲ್ಕರಲ್ಲಿ ಮನೆ ಹತ್ರನೇ ಇಟ್ಟಂಥದ್ದು ನೋಡಿ. ಇದೊಂದು ಪೆಟ್ಟಿಗೆ, ಇದು ನಾನೇ ಮಾಡಿದಂಥದ್ದು. ಅಂದರೆ ಹಡಿಮಣೆ ಇರಲಿಲ್ಲ ಅಂತ ಇದನ್ನು ಸ್ವಲ್ಪ ಕೊಯ್ದದ್ದು, ಇಲ್ಲಿಂದ ಕೊಯ್ದು ಎರಡು ನಟ್ಟು ಹಾಕಿದೆ. ಎರಡು ನಟ್ಟು ಇಲ್ಲಿ ಹಾಕಿ, ಅಂದರೆ ಯಾವುದಾದ್ರೂ ಪಾಣಿ ಬರ ಬರದ ಥರ ಇಲ್ಲಿ ಒಂದಿದೆ, ನಟ್ಟು ಹಾಕಿದ್ದೇನೆ ಈ ಥರ ಎಲ್ಲ ನೋಡಿ. ಈ ಥರ ನಟ್ಟು, ಯಾಕಂದರೆ ಇದು ಜಂಗಲ್ ನೋಡಿ, ಫುಲ್ಲು ಕಾಡಿದೆ, ಎಲ್ಲಿ ನೋಡಿದರೂ ಕೂಡ ಕಾಡೆ. ಈ ಮರ ಎಲ್ಲ ಹೂ ಬಿಟ್ಟರೆ ಒಳ್ಳೆ ಜೇನು ಆಗ್ತದೆ, ಅಂದರೆ ದೊಡ್ಡ ದೊಡ್ಡ ಮರ ಎಲ್ಲ. ಇದರೆಲ್ಲ ಏಪ್ರಿಲ್ ಮಾರ್ಚಲ್ಲಿ ಬಿಡುವಂಥ ಹೂಗಳು. ಇದನ್ನು ನಾವು ಅಂದರೆ ಈಗ ಸಕ್ಸಸ್ ಆಗಿರಲಿಕ್ಕಿಲ್ಲ, ನಿನ್ನೆ ಮೊನ್ನೆ ರಾಣಿ ಹುಟ್ಟಿದಂಥದ್ದಷ್ಟೇ. ಹಾಗೆ ಇದು ಜಾಗ ಎರಡರದ್ದು ಅಪ್ಡೇಟ್. ನಾವು ಜಾಗ ಮೂರನ್ನು ಮುಂದಿನ ವಿಡಿಯೋದಲ್ಲಿ ನೋಡುವ. ಸರಿ, ಧನ್ಯವಾದಗಳು. ಒಂದು ಸಬ್ಸ್ಕ್ರೈಬ್ ಆಗಿಕೊಳ್ಳಿ.